ನಮಸ್ತೆ. ಇಲ್ಲಿ ಕ್ರಿಸ್ತಪೂರ್ವ ಐನೂರರಿಂದ ಅಲ್ಲಿಯವರೆಗೆ, ಕ್ರಿಸ್ತ ಶ- ಪೂರ್ವ ಐನೂರರಿಂದ ಕ್ರಿಸ್ತಪೂರ್ವ ಇನ್ನೂರರವರೆಗೆ ನಾಣ್ಯಗಳನ್ನು ಜೋಡಿಸಿದ್ದೀವಿ. ಅದು ಏನು ಅಂದರೆ ಮಹಾಜನಪದಗಳು ಅಂತ, grey early republics and kings ಅಂತಾರೆ. ಆ ಆ ನಾಣ್ಯಗಳನ್ನು ಇಲ್ಲಿ ಜೋಡಿಸಿದ್ವಿ ನೋಡಿ. ಒಂದೊಂದೇ ನೋಡ್ತಾ ಹೋಗಿ. ಇದು ಏನು? ಗಾಂಧಾರ ಜನಪದ. ಆ ಆ ಕಾಯಿನ್ಸ್ ಜೊತೆಗೆ ವಿಶೇಷ ಅಂದರೆ ಆ ಕಾಲಕ್ಕೆ ಸಂಬಂಧಿಸಿದ, ಅಂದರೆ ಕಾಯಿನ್ಸ್ ಆ ಕಾಲದ್ದು, ಆದರೆ ಅದಕ್ಕೆ ರಿಲೇಟೆಡ್ ಅಂದರೆ ನಾವು ಇದನ್ನ ಇಟ್ಟಿದ್ದೀವಿ, ಏನೋ ಪೋಸ್ಟೇಜ್ ಸ್ಟ್ಯಾಂಪ್ಸು. ಇಲ್ಲಿ ಉದಾಹರಣೆಗೆ ಇದು ಗಾಂಧಾರ ಜನಪದ. ಅದೇ ರೀತಿ ಪಾಣಿನಿಯ ಪೋಸ್ಟೇಜ್ ಪ ಎಫ್ ಡಿ ಸಿಯನ್ನು ಇಟ್ಟಿದ್ದೀನಿ. ಯಾಕೆಂದರೆ ಪಾಣಿನಿ ಬಂದು ಗಾಂಧಾರ ಜನಪದಕ್ಕೆ ಸೇರಿದವನು. ಅವನ ಪುಸ್ತಕ ಬಂದು ಅಷ್ಟಾಧ್ಯಾಯಿ. ಹಾಗೆಯೇ ಇದು ಬಂದು ಕಾಶಿ ಜನಪದ. ಕಾಶಿ ಜನಪದಕ್ಕೆ ಸಂಬಂಧಿಸಿದಂಗೆ ನಾನು ಅದರದ್ದು ಅಂಚೆ ಚೀಟಿನ ಇಟ್ಟಿದ್ದೀನಿ, ಈ ಕಾಶಿ ಜನಪದದ ನಾಣ್ಯಗಳನ್ನು ಇಟ್ಟಿದ್ದೀನಿ. ಇದಕ್ಕೆ ಶತಮಾನ ಅಂತಾರೆ ಯಾ ಕಾಯಿನ್ ನಾಣ್ಯದ ಹೆಸರು. ಇದು ವಜ್ಜಿ ಜನಪದ. ವಜ್ಜಿ ಬಂದು ಬುದ್ಧನ ಇದಕ್ಕೆ ಸೇರಿದ್ದು, ಏನೋ ಅವನ ಊರಿಗೆ ಸೇರಿದ್ದು. ಅದಕ್ಕೆ ಆ ಬುದ್ಧನ ಚಿತ್ರ ಇರ್ತಕ್ಕಂಥ ಇದನ್ನು ಇಟ್ಟಿದ್ದೀನಿ, ಏನು ಪೋಸ್ಟೇಜ್ ಸ್ಟ್ಯಾಂಪ್ಸ್ ನೋಡಿ. ಹಾಗೇನೆ ಸೌರಾಷ್ಟ್ರ ಜನಪದ. ಇದೆಲ್ಲ ಏನು ಅಂದರೆ ಹದಿನಾರು ಮಹಾಜನಪದಗಳು ಅಂತ, ಹದಿನಾರು ಮಹಾಜನಪದದ ನಾಣ್ಯಗಳಿದು. ಸಿಕ್ಸ್ಟೀನ್ ಮಹಾಜನಪದಾಸ ಅಂತಾರೆ. ಇದರಲ್ಲಿ ಯಾವುದರಲ್ಲಿ ಬುದ್ಧ ಬೌದ್ಧ ಗ್ರಂಥಗಳಲ್ಲಿ ರಿಪೀಟೆಡ್ ಆಗಿ ಇದರ ಹೆಸರು ಬರ್ತದೆ. ಹಾಗಾಗಿ ಇವೆಲ್ಲ ಜನಪದ ಸ ಇದಕ್ಕೆ ಸೇರಿದವು. ಇದು ನೋಡಿ ಮಗಧ. ಇದು ಮಗಧ ಜನಪದ. ಅಲ್ಲಿ ಮಗಧ ಸಾಮ್ರಾಜ್ಯದ ನಾಣ್ಯಗಳು ಬೇರೆ, ಮಗಧ ಜನಪದದ ನಾಣ್ಯಗಳು ಬೇರೆ. ಹ್ಞೂ ಅದೇ ಥರ ಅಂಗ ಜನಪದ ಇದು. ಇದು ವಂಗ ಜನಪದ. ಅಂಗ ವಂಗ ಎಲ್ಲ ಇದು ನಾರ್ತ್ ಈಸ್ಟರ್ನ್ ಸ್ಟೇಟ್ ಬಂಗಾಳದಲ್ಲಿ ಬರ್ತಕ್ಕಂಥದ್ದು. ಇದು ಕುರು ಇಂದ್ರಪ್ರಸ್ಥ ಜನಪದ, ಮೇಲ್ಗಡೆದು ಕುರು ಜನಪದ. ಹಾಗೇನೆ ಕೆಳಗಡೆದು ಬಂದು ಪಾಂಚಾಲ ಜನಪದ, ಆವಂತಿ. ಹಾಗೇನೆ ನೋಡಿ ವಿದರ್ಭ ಜನಪದ. ಹೀಗೆ ಮುಂದುವರಿತಾ ಹೋಗುತ್ತೆ ಜನಪದಗಳದ್ದು. ನೋಡಿ ಇಲ್ಲೊಂದು ವಿಶೇಷ ಅಂದರೆ ನಾವು smallest coins of the India, ತುಂಬ ಸ್ಮಾಲೆಸ್ಟ್ ಅಂದರೆ ಟೂ ಎಮ್ ಎಮ್ಗಿಂತಲೂ ಕಡಿಮೆ ಸ್ಮಾಲೆಸ್ಟ್ ಕಾಯಿನ್ಸ್ ಆಫ್ ಇಂಡಿಯಾ ಅಂತ ಇಟ್ಟಿದ್ದೀವಿ. ಇದಕ್ಕೇನಂತಾರೆ? ಮಾಷ್ಕ ಅಂತಾರೆ. ಮಾಷ್ಕ ಅಂದರೆ ಸಂಸ್ಕೃತದಲ್ಲಿ ನೊಣ ಅಂತ. ನೊಣದಷ್ಟೇ ತೂಕ ಇರೋದ್ರಿಂದ ಇದಕ್ಕೆ ಆ ಕ ಮಾಷ್ಕ ಅಂತ ಹೇಳ್ತಾರೆ ಈ ನಾಣ್ಯ. ಇದು ಸ್ಮಾಲೆಸ್ಟ್ ಕಾಯಿನ್ಸು, ಹಾಗೆ ಲೋವೆಸ್ಟ್ ಫ್ರಾಕ್ಷನ್. ಇಲ್ಲಿಂದ ನೋಡಿ ಮಗಧ ಅಂಡ್ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. ಇಲ್ಲಿಂದ ಪ್ರಾರಂಭ ಆಗುತ್ತೆ ನಾಣ್ಯಗಳು ಕ್ರಿಸ್ತಪೂರ್ವ ಮುನ್ನೂರರಿಂದ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹ್ಞೂ ಆ ನಂತರ ಅದು ಕೊಲ್ಯಾಪ್ಸ್ ಆದ ತಕ್ಷಣ ಇದು ಇಟ್ಟಿದ್ದೀನಿ ಪೋಸ್ಟ್ ಮೌರ್ಯನ್. ಹೀಗೆ ಇಲ್ಲಿ ಏನಂದರೆ ಒಂದು ಸೀರಿಯಸ್ ಪ್ರಕಾರ ಟೈಮ್ ಲೈನ್, ಇತಿಹಾಸದ ಒಂದು ಸೀರಿಯಸ್ ಪ್ರಕಾರ ನಾಣ್ಯಗಳನ್ನು ಜೋಡಿಸ್ತಾ ಹೋಗಿದ್ದೀವಿ. ಹಾಗೇನೆ ಇದು ನೋಡಿ ಇಂಡೋ ಗ್ರೀಕ್ ಮೌರ್ಯ ಸಾಮ್ರಾಜ್ಯ ಏನೋ ಕೊಲಾಪ್ಸ್ ಆದ ತಕ್ಷಣ ವಿದೇಶಿ ದಾಳಿಕಾರರು, ಇದು ಇದು ವಿದೇಶಿ ದಾಳಿಕಾರರು ದಾಳಿ ಮಾಡಿದರು, ಅವರ ನಾಣ್ಯಗಳು ಇಂಡೋ ಗ್ರೀಕ್. ಇಲ್ಲಿವರೆಗೆ ಇಂಡೋ ಗ್ರೀಕ್ ನಾಣ್ಯಗಳು.
ಆಮೇಲೆ ಮೌರ್ಯ ಸಾಮ್ರಾಜ್ಯ, ಮಗಧ ಸಾಮ್ರಾಜ್ಯ, ಸಾರಿ ಮಗಧ ಸಾಮ್ರಾಜ್ಯ ಕೊಲಾಪ್ಸ್ ಆದ ತಕ್ಷಣ ಇಂಡೋ ಗ್ರೀಕ್ಸ್ ಇದಾಯಿತು. ಏನಾಯಿತು? ದಾಳಿ ಮಾಡಿದರು ಇಂಡೋ ಗ್ರೀಕ್ಸು. ಆಮೇಲೆ ಮೌರ್ಯ ಸಾಮ್ರಾಜ್ಯ ಅಶೋ ಇವನು ಅಶೋಕನ ಕಾಲದಲ್ಲಿ ಅವರನ್ನು ಅಶೋಕ ಚಂದ್ರಗುಪ್ತ ಮೌರ್ಯ ಸಾರಿ ಚಂದ್ರಗುಪ್ತ ಮೌರ್ಯ ಅವರನ್ನೆಲ್ಲ ದಾಳಿಕೋರನ್ನು ವಾಯುವ್ಯ ವಾಯುವ್ಯ ಭಾರತದಿಂದ ಹೊರಗಟ್ಟಿ ಒಂದು ದೊಡ್ಡ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ಆಮೇಲೆ ಮೌರ್ಯ ಸಾಮ್ರಾಜ್ಯದ ನಾಣ್ಯಗಳು. ಆಮೇಲೆ ನೋಡಿ, ಮೌರ್ಯ ಸಾಮ್ರಾಜ್ಯ ಕೊಲಾಪ್ಸ್ ಆದ ತಕ್ಷಣ ಬಂದ ನಾಣ್ಯಗಳು ಇವೆಲ್ಲ ಇವೆಲ್ಲ ಹಾಗೆ ಬರುತ್ತೆ ಮುಂದುವರ್ಕೊಂಡು. ವಿಶೇಷ ಅಂದರೆ ಇಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಏನು ಎಲ್ಲವನ್ನೂ ಬರೆದಿಟ್ಟಿದ್ದೀವಿ. ರಿಸರ್ಚ್ ಏನು ಆಸಕ್ತರು ಜ್ಞಾನದಾಯಿಗಳು ಬಂದು ಈ ನಾಣ್ಯ ಪ್ರಪಂಚದ ಎಲ್ಲ ಇದನ್ನು ನೋಡ್ಬೋದು. ಒಂದು ರಿಸರ್ಚ್ ಮಾಡುವಷ್ಟು ಎಲ್ಲ ನಾಣ್ಯಗಳನ್ನು ಇಟ್ಟಿದ್ದೀವಿ. ಸುಮಾರು ಹೆಚ್ಚು ಕಡಿಮೆ ಅಂದರೆ ಎರಡು ಸಾವಿರಕ್ಕೂ ಹೆಚ್ಚು ನಾಣ್ಯಗಳು, ಅಂದರೆ ಕ್ರಿಸ್ತಪೂರ್ವ ಐನೂರರಿಂದ ಹಿಡಿದು ಕ್ರಿಸ್ತ ಶಕ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಅಲ್ಲಿವರೆಗೆ ಒಂದು ಟೈಮ್ ಲೈನ್ ಸೀರೀಸ್ನಲ್ಲಿ ಒಂದು ಅಪೂರ್ವವಾಗಿ ಜೋಡಿಸಿಟ್ಟಿದ್ದೀವಿ. ಇದೊಂದು ವಿಶೇಷ ಇಲ್ಲಿ. ಅಂದರೆ ಕಲೆಕ್ಟರ್ಸ್ ಇದ್ದಾರೆ ತುಂಬ ಜನ, ಅವರಲ್ಲಿ ಏನಂದರೆ ಒಂದೊಂದು ಸಾಮ್ರಾಜ್ಯದ್ದು ಒಂದೊಂದು ಇದನ್ನು ಮಾಡ್ತಾರೆ. ಇಲ್ಲಿ ವಿಶೇಷ ಅಂದರೆ ಎಲ್ಲ ಡೈನಾಸ್ಟಿದು, ಹೆಚ್ಚು ಕಡಿಮೆ ಎಲ್ಲ ಡೈನಾಸ್ಟಿಯ ನಾಣ್ಯಗಳನ್ನು ಇಟ್ಟಿದ್ದೀವಿ. ಹೋಗಿಲ್ವಾ? ಆಮೇಲೆ ಕುಶಾನ್ ಡೈನಾಸ್ಟಿ, ಹಾಗೆ ವೆಸ್ಟರ್ನ್ ಸಾತ್ರಪಾಸ್, ಹಾಗೆ ಇವರದ್ದು ಶಾತವಾಹನರದ್ದು ಡೆಕನ್ ಅಲ್ಲ ಅಲ್ಲ ಶಾತವಾಹನರದ್ದು ಇಟ್ಟಿದ್ದೀವಿ. ಅದೇ ರೀತಿ ಇಲ್ಲೇನು ಪ್ರೀ ಗುಪ್ತಾಸ್, ಆಮೇಲೆ ಪೋಸ್ಟ್ ಗುಪ್ತಾ ನಾಣ್ಯಗಳು, pre Gupta, Gupta and post Gupta ನಾಣ್ಯಗಳು ಅಲ್ಲಿ ತನಕ. ಗುಪ್ತಕ್ಕೂ ಮುಂಚೆ ಗುಪ್ತಕರದ್ದು, ಆಮೇಲೆ ಗುಪ್ತರ ನಂತರದ ನಾಣ್ಯಗಳು. ನೋಡಿ, ಇದೆಲ್ಲ ಮುಖಲಿಂಗಗಳು, ಆ ಭೂವರಹ. ಹ್ಞೂ ಬನ್ನಿ, ಇದು ಕಾಶ್ಮೀರ ರಾಜ್ಯರ ನಾಣ್ಯಗಳು. ಇಲ್ಲಿ ಉತ್ಕಲ, ಲೋಹಾರ, ಉತ್ಕಲ, ಲೋಹಾರ ಡೈನಾಸ್ಟಿ, ಉತ್ಕಲ ಕರಕೋಟ ರಾಜವಂಶ, ಹೀಗೆ ಕಾಶ್ಮೀರದ ಹಿಂದೂ ಅರಸರ ನಾಣ್ಯಗಳು ಇವೆಲ್ಲ.